ಅವೋ ಕೆಲ್ಸಕ್ಕೆ ಹೊತ್ತಾಯ್ತದೆ, ಬೇಗ ತಿಂಡಿ ಕೊಡು ಅಂದರೆ ತಡಿಲ ತಡಿಲ ಅನ್ನುವೆ ಡೈಲಿಯ. ಈಗೇನು ಕೇಳೋಕ್ಕೂ ಮುಂಚೆ ತಂದು ಕೊಡ್ತಾಯಿದ್ದೀ?
ಏ ಸುಮ್ತಿಲ್ಲ, ಇವನಮ್ಮ ತಂದು ಕೊಟ್ರು ಅಂತಾನೆ, ತಂದು ಕೊಡಲಿಲ್ಲ ಅಂದರು ಅಂತಾನೆ.
ಅಲ್ಲ ಕಣವ್ವ, ಮೂರು ತಿಂಗಳ ಹತ್ರ ಹತ್ರ ಆಗಕ್ಕೆ ಬಂತು, ಗ್ಯಾಸ್ ತಗೋಬಾ ಅನ್ನೋಲ್ಲಲ್ಲ ನೀನು. ಏನು ಮಾಡ್ತಾಯಿದ್ದೀ? ಗ್ಯಾಸ್ ಕಚ್ತಾ ಇದೆಯಾ ಇಲ್ವಾ?
ಏ ಇಲ್ಲ ಕಲ, ಎರಡು ಮೂರು ತಿಂಗಳಾಯ್ತು ಗ್ಯಾಸ ಕಚ್ಚಿಲ್ಲ ನಾನು.
ಮತ್ತು ಅಡುಗೆ ಊಟಕ್ಕೆಲ್ಲ ಏನು ಮಾಡ್ತೀಯವ್ವ ನಮಗೆ? ಏನು ಪಕ್ಕದ ಮನೇಲಿ ಇಸ್ಕೊಬತ್ತಾ ಇದೆಯಾ?
ಉಂಕಂಗೆ ಕೂತ್ಕೊಳ್ಳ, ಪಕ್ಕದ ಮನೆಯವ್ರು ಇವ್ನಿಗೆ ದಿನಾ ಅಡುಗೆ ಊಟ ಕೊಡ್ತಾರೆ. ಆ ಪಕ್ಕದ ಮನೆ ಸಾವಿತ್ರಿ ಒಂದು ಲೋಟ ಸಕ್ಕರೆ ಕೇಳಿದರೆ ನನಗೆ ಇಟ್ಟುದ್ದ ರಾಗ ಎಳಿತಾಳೆ. ಅಕ್ಕ ನಮ್ಮ ಮನೆಯವ್ರು ಸಂತಿಗೆ ಹೋಗೋರ್ ಕನಕ, ಸಂತಿತ ಬಂದ್ಮೇಲೆ ಕೊಡ್ತೀನಿ ಅಂತವ. ಇವ್ನಿಗೆ ದಿನಾ ಅಡುಗೆ ಊಟ ಕೊಡಕ್ಕೆ ಬರ್ತಾರೆ. ಮತ್ತು ಹೆಂಗೋ
ಮಾಡ್ತಾಯಿದ್ದೀ ನಮ್ಗೆ ತಿಂಡಿ ಊಟಕ್ಕೆಲ್ಲವಾ?
ಅಯ್ಯ, ಈಟೊತ್ತಡಿ ಬಿಸಿಲಿಲ್ವೇನ್ಲ? ಈ ಬಿಸಿಲಲ್ಲಿರುವಾಗ ಗ್ಯಾಸ್ ಹಾಕ್ಲಕ್ಕ ಚುಕ್ಕು.
ಅಲ್ಲ ಕಣವ್ವ, ನೀನು ಗ್ಯಾಸ್ ಉಳ್ಸೋಕೆ ಹೋಗಿ ಈಟೊಂದಡಿ ಬಿಸಿಲಲ್ಲಿ ಅಡುಗೆ ಮಾಡೋಕೆ ಹೋಗಿ ನೀನೇ ಸುಟ್ಕಿಟ್ಟೋದಿಯೇ.
ಅಯ್ಯ, ನಂಗೆ ಅಷ್ಟು ಗೊತ್ತಾಕಲ್ವೇ ಅನ್ಲ? ಒಂದು ಲೋಟ ಅಕ್ಕಿಗೆ ಮೂರು ಲೋಟ ನೀರು ಊದ್ಬಿಟ್ಟಿಟ್ರೆ ಅರ್ಧ ಗಂಟೆಲಿ ಕೊತ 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 ಕುದೀತಾ ಇರ್ತದಲ್ಲ. ಬಸ್ದ್ಬಿಟ್ಟಿಟ್ರೆ ಎರಡು ನಿಮಿಷ ಕಳ್ಳು ಹೋಯ್ತದೆ. ತಳೆ ಹಿಡಿತದೆ ಅನ್ನಂಗಿಲ್ಲ, ಮುಳ್ಳಕ್ಕಿ ಆಯ್ತದೆ ಅನ್ನಂಗಿಲ್ಲ. ಸಾರು ಆಟಕ್ಕಲ್ಲ, ತರಕಾರಿ ಬೇಳೆ ಎಲ್ಲ ಹಾಕಿ ನೀರು ಹಾಕಿಟ್ಬಿಟ್ರೆ ಅರ್ಧ ಗಂಟೆ ಕೊತ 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 ಕುದೀತಾ ಇರ್ತದೆ. ಖಾರ ಊದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಸಾರೇ ಆಯ್ತು ಕಲ್ಲ. ಮೊನ್ನೆ ಮಾಡಿದ್ನಲ್ಲ ರಾಗಿ ರೊಟ್ಟಿ ಹುಚ್ಚೆ ಚಟ್ನಿ, ಹೆಂಗಿತ್ತು? ಚೆನ್ನಾಗಿರ್ಲಿಲ್ಲ? ಒಲೆಯಲ್ಲಿ ಮಾಡ್ದಂಗಿತ್ತು ಅಲ್ಲಲ್ಲ?
ಹ್ಞೂ ಕಣವ್ವ, ಇನ್ನೂ ಒಂದು ತಿಂಗಳು ಹಿಂಗೆ ಬಿಸಿಲತ್ತಿದ್ರೆ ಮಗ ಇನ್ನೂ ಒಂದು ತಿಂಗಳು ಗ್ಯಾಸ್ ಉಳಿಸ್ಬೋದ್ಕಲ್ಲ. ಅವೋ ಸುಮ್ಕಿರವ, ಅದು ಏನು ಮಾತಂತ ಆಡಿಯ. ಆ ಗಿಡ ಮರ ಎಲ್ಲ ಒಣಗೋಯ್ತಾವೆ. ಆಚೆ ಕಡೆ ಒಂದು ಗಂಟೆ ಕೆಲಸ ಮಾಡೋಕ್ಕಾಯ್ತಾ ಇಲ್ಲ. ಆ ಕೂಲಿ ಕೆಲ್ಸದವ್ರು, ಗಾರೆ ಕೆಲ್ಸದವ್ರು ಪಾಪ ಅದು ಹೆಂಗೆ ಕೆಲಸ ಮಾಡ್ತಾವ್ರೋ ಆ ಭಗವಂತಂಗೆ ಗೊತ್ತು.
ಉಂಕಲ್ಲ ಮಗ, ನಂಗೂ ಇರೋಕ್ಕಾಯ್ತಿಲ್ಲ. ಎಲ್ಲರೂ ಕೆರೆ ಗಿರೆ ಕಂಡ್ರೆ ಆರ್ಬಿಡೋನೆ ಅನ್ನಂಗಾಯ್ತದೆ.
ಹಂಗೆ ಅನ್ಕೊಂಡು ಊರು ಕೆರೆಗೆ ಹಾರಿಯೇ ಊರವರೆಲ್ಲ ಬಂದು ಅಲ್ಲೇ ಹಣ್ಣು ತೊಗೊಳ್ಳೋದು ದಿನವ.
ಉಂಕಂಗೆ ಗೊತ್ತು ಅಲ್ಲ, ಸುಮ್ಕೆ ಹೇಳ್ದೆ.